ಧನಾತ್ಮಕ ಭಾವನೆಗಳಿರಲಿ, ಅದರೊಟ್ಟಿಗೆ ವಾಸ್ತವದ ಅರಿವು ಇರಲಿ. ಪಾಸಿಟಿವ್ ಥಿಂಕಿಂಗ್, ಅದರ ಜೊತೆಗೆ ಪ್ರೆಸೆಂಟ್ ಏನು ನಡೆದಿರ್ತೈತಿ ಅಂತ ಬಗ್ಗೆ ನಮಗೆ ತಿಳುವಳಿಕೆ ಇರಬೇಕು ಅಂತಕ್ಕಂಥದ್ದು. ಇದು ಯಾವುದೇ ವ್ಯವಹಾರವನ್ನು ಮಾಡಿದರೂ ಕೂಡ ಅಲ್ಲಿ ಸಕ್ಸಸ್ ಆಗಬೇಕು, ಯಶಸ್ವಿ ಆಗಬೇಕು ಅಂತಂದ್ರೆ ಈ ಧನಾತ್ಮಕ ಭಾವನೆ ಅಂತಕ್ಕಂಥದ್ದು, ಗೆದ್ದೇ ಗೆಲ್ಲುತ್ತೇನೆ ಅಂತಕ್ಕಂಥ ಒಂದು ದೃಢ ಸಂಕಲ್ಪ ಅಥವಾ ಗಟ್ಟಿ ಮನಸ್ಸು ನಮಗಿರಬೇಕಾಗತ್ತೆ. ಈ ಒಂದು ಯಶಸ್ಸು ಅಥವಾ ಈ ಸಕ್ಸಸ್ನಲ್ಲಿ ಈ ಒಂದು ಐದು ಪಿಗಳು ಭಾಳ ಅವಶ್ಯಕ ಅಂತಕ್ಕಂಥದ್ದು ಭಾಳಷ್ಟು ಜನ ಔದ್ಯೋಗಿಕ ತರಬೇತಿದಾರರು ಅಥವಾ ಈ ವ್ಯಕ್ತಿತ್ವ ವಿಕಸನದ ತರಬೇತುದಾರರು ಮೇಲಿನ ಮೇಲೆ ಹೇಳ್ತಿರ್ತಕ್ಕಂಥ ಒಂದು ಅಂಶಗಳು. ಯಾವ ಐದು ಪಿ? ಪ್ಯಾಷನ್. ಪ್ಯಾಷನ್ ಅಂದ್ರೆ ಒಂದು ವಿಷಯದ ಬಗ್ಗೆ ಉತ್ಕಟ ಇಚ್ಛೆ ಇರಬೇಕು, ಆಸಕ್ತಿ ಇರಬೇಕು. ನಾವೊಂದು ಏನು ಮಾಡ್ತೀವಿ, ಆ ಉದ್ಯೋಗ ಗೆಲ್ಲಬೇಕು, ಯಶಸ್ವಿ ಆಗಬೇಕು ಅಂತಂದ್ರೆ ಆ ಉದ್ಯೋಗದ ಬಗ್ಗೆ ನಮಗೆ ಪ್ಯಾಷನ್ ಇರಬೇಕು. ಪ್ಯಾಷನ್ ಅಂದರೆ ಉತ್ಕಟ ಇಚ್ಛೆ ಅಥವಾ ಅದರ ಬಗ್ಗೆ ಹಂಬಲ, ಆಸಕ್ತಿ ಅನ್ನೋದು ಇರಬೇಕು. ಆ ಆಸಕ್ತಿ, ಉತ್ಕಟ ಇಚ್ಛೆ ಇಲ್ಲದೆ ಹೋದ್ರೆ ನಾವು ಕೈಕೊಂಡಿರ್ತಕ್ಕಂಥ ಕೆಲಸವನ್ನು ಸಮರ್ಪಕವಾಗಿ ಮಾಡಲು ಆಗುವುದಿಲ್ಲ. ಯಾಕಂದ್ರೆ ಆಸಕ್ತಿ ಅನ್ನೋದನ್ನು ವಿದ್ಯೆಗೆ ಆಸಕ್ತಿಯ ತಾಯಿ, ಅಭ್ಯಾಸವೇ ತಂದೆ. ಮೊದಲು ಆಸಕ್ತಿ ಇದ್ದಾಗ, ಈಗ ಒಂದು ನಾವೊಂದು ಯಾವ್ದಾರ ಒಂದು ಕಾಂಪಿಟೇಷನ್ನು ಅಥವಾ ಒಂದು ಸ್ಪೋರ್ಟ್ಸು ಯಾವುದರಲ್ಲಿಯೂ ತೆಗೆದುಕೊಂಡಾಗ ಕೂಡ ನಂತರ ಪ್ರಾಕ್ಟೀಸ್ ಮಾಡೋದ್ರ ನಂತರ, ಅದಕ್ಕಿಂತ ಮೊದಲ ಆಸಕ್ತಿ ಹುಟ್ಟಬೇಕು. ಇದ್ರ ಬಗ್ಗೆ ಈ ಒಂದು ಕ್ರೀಡೆಯಲ್ಲಿ ನಾನು ಗೆಲ್ಲಬೇಕು ಅಂತಕ್ಕಂಥ ಆಸಕ್ತಿನೋ, ಅಥವಾ ಈ ನಮ್ಮ ಉದಾಹರಣೆಗೆ ನಮ್ಮದೇ ಏನು ನಾವು ಮಾಡ್ತಕ್ಕಂಥ ಜೀವ ವಿಮಾ ಪ್ರತಿನಿಧಿ ಕೆಲಸ ಐತಿ, ಈ ಕೆಲಸದ ಬಗ್ಗೆ ನಾವು ಆಸಕ್ತಿ ಬೆಳೆಸ್ಕೋಬೇಕು. ಆಸಕ್ತಿ ಬೆಳೆಸ್ಕೊಂಡ ಎರಡನೇ ಪಿ ಅಂದ್ರೆ ಪೇಷನ್ಸ್, ತಾಳ್ಮೆ ಅಂತಕ್ಕಂಥದ್ದು. ತಾಳ್ಮೆ ಅಂತಕ್ಕಂಥದ್ದು ಭಾಳ ದೊಡ್ಡದು. ಅದಕ್ಕೆ ಹೇಳ್ತಾರೆ, ಸಹನೆ ನಮ್ಮದಾದರೆ ಸಕಲವೂ ನಮ್ಮದೇ ಅಂತ. ಸಹನೆ ಅಂದ್ರೆ ತಾಳ್ಮೆ. ಇವತ್ತ ಕೆಲಸ ಮಾಡೀನಿ, ಇವತ್ತನ ನನಗೆ ದೊಡ್ಡ ರಿಸಲ್ಟ್ ಬರಬೇಕು ಅಂತಂದ್ರೆ ಆಗೋದಿಲ್ಲ. ಅದಕ್ಕೆ ಭಗವದ್ಗೀತೆಯೊಳಗೆ ಕರ್ಮಣ್ಯೇವಾಧಿಕಾರಸ್ಯ ಫಲಾಫಲೇಷು ಕದಾಚನ ಅಂತಕ್ಕಂಥದ್ದು. ನಾವು ನಮ್ಮ ಪಾಲಿನ ನಮ್ಮ ಸಾಧ್ಯ ಆದಷ್ಟು ನಮ್ಮ ಏನು ತೆಗೆದುಕೊಂಡಿರ್ತಕ್ಕಂಥ ಕರ್ತವ್ಯವನ್ನು, ಕೆಲಸವನ್ನು ಮಾಡೋದಷ್ಟೇ ನಮ್ಮ ಕೆಲಸ. ಆ ಫಲ ಕೊಡೋದು ದೇವರ ಕಡೆ ಅಂತಕ್ಕಂಥದ್ದು ಏನು ಭಗವದ್ಗೀತೆಯಲ್ಲಿ ಹೇಳ್ತಾರೋ, ಅದೇ ರೀತಿಯಾಗಿ ತಾಳ್ಮೆಯಿಂದ ಒಂದು ಕೆಲಸವನ್ನು ಅರ್ಜೆಂಟಾಗಿ ಅದರ ಪ್ರತಿಫಲವನ್ನು ಬಯಸಲಾರ್ದೇ ನಾವು ಕೆಲಸ ಮಾಡ್ತಾ ಮಾಡ್ತಾ ಹೋದಂಗೆ ಅದು ಅದರ ಪ್ರತಿಫಲ, ಗೆಲುವು, ಲಾಭ, ಬೆಳೆ ನಮಗೆ ಬಂದೇ ಬರ್ತೈತಿ ಅಂತಕ್ಕಂಥದ್ದು ಕೂಡ. ಇನ್ನು ಮೂರನೇದ್ದು, ಯಾವುದೇ ಒಂದು ಉದ್ಯೋಗ ಮಾಡಲಿ, ನಾವು ಅದನ್ನು ಈ ವೃತ್ತಿಪರತೆಯಿಂದ ಮಾಡಬೇಕು. ಪಿ, ಮೂರನೇ ಪಿ ಪ್ರೊಫೆಷ್ನಲಿಸಮ್. ಪ್ರೊಫೆಷ್ನಲಿಸಮ್ ಅಂದ್ರೆ ವೃತ್ತಿಪರತೆ. ನಾವು ಈ ನೌಕರಿ ಮಾಡೋದು ಬೇರೆ, ವೃತ್ತಿ ಅಂತಂದ್ರೆ ನಮಗೆ ಆಸಕ್ತಿ ಇರ್ತಕ್ಕಂಥ ಕೆಲಸವನ್ನು ಅನಿವಾರ್ಯ ಅಲ್ಲ, ಆಸಕ್ತಿಯಿಂದ ಆ ಕೆಲಸವನ್ನು ನಾವು ಆಯ್ ಆಯ್ಕೆ ಮಾಡಿಕೊಂಡು ಆ ಪ್ಯಾಷನ್ ಏನು ಆಸಕ್ತಿಯನ್ನು ಇನ್ನಷ್ಟು ಇಮ್ಮಡಿಗೊಳಿಸುತ್ತಾ ಆ ಕ್ಷೇತ್ರದೊಳಗೆ ತಾಳ್ಮೆಯಿಂದ ಕೆಲಸ ಮಾಡುತ್ತಾ ಪ್ರೊಫೆಷ್ನಲಿಸಮ್ ಅಂದ್ರೆ ವೃತ್ತಿಪರತೆಯಿಂದ. ವೃತ್ತಿಪರತೆ ಅಂದ್ರೆ ಅದಕ್ಕೆ ಇರ್ತಕ್ಕಂಥ ಶಿಸ್ತನ್ನು ರೂಢಿಸ್ಕೊಂಡು ಡ್ರೆಸ್ ಕೋಡ್ ಆಗಿರ್ಬೋದು ಅಥವಾ ನಮ್ಮ ನಡೆ ನುಡಿ, ಹಾವಭಾವ, ಸಾಮಾಜಿಕ ಜವಾಬ್ದಾರಿ, ಅಭ್ಯಾಸ, ಅವೆಲ್ಲವನ್ನ ಮೈಗೂಡಿಸ್ಕೊಂಡು ಪ್ರೊಫೆಷ್ನಲಿಸಮ್ ಅಂದ್ರೆ ವೃತ್ತಿಪರತೆಯಿಂದ ನಮ್ಮನ್ನು ನೋಡಿದ್ರನ ಹೌದಪ್ಪ, ಜೀವಮಾ ಪ್ರತಿನಿಧಿಗಳಂದ್ರೆ ಹಿಂಗಿರಬೇಕು ಅಂತಕ್ಕಂಥದ್ದು ನಮ್ಮ ಗ್ರಾಹಕರಿಗೆ, ನಮಗೆ ಪಾಲಿಸಿ ಕೊಡ್ತಕ್ಕಂಥ ಅನ್ನದಾತರಿಗೆ ಆ ಭಾವನೆ ಮೂಡಬೇಕು. ನಮ್ಮ ಬಗ್ಗೆ ನಂಬಿಕೆ ಹುಟ್ಟತಕ್ಕಂಥ ವ್ಯಕ್ತಿತ್ವವನ್ನು ನಾವು ರೂಢಿಸ್ಕೊಳ್ಬೇಕು. ಪ್ರೊಫೆಷ್ನಲಿಸಮ್ ಅಂದ್ರೆ ವೃತ್ತಿಪರತೆಯಿಂದ ನಾವು ಕೆಲಸ ಮಾಡಬೇಕು. ಇನ್ನು ನಾಲ್ಕನೇ ಪಿ ಅಂದ್ರೆ ಪರ್ಫೆಕ್ಟ್ನೆಸ್. ಪರ್ಫೆಕ್ಟ್ನೆಸ್ ಅಂದ್ರೆ ನಾವು ಯಾವುದೇ ಒಂದು ಕೆಲಸ ಕೈಗೆತ್ತಿಕೊಂಡಾಗ ಅದನ್ನು ಪರಿಪೂರ್ಣತೆಯಿಂದ, ಪರಿಪೂರ್ಣತೆಯಿಂದ ಮಾಡಬೇಕು. ಅಂದರೆ ಸಂಪೂರ್ಣವಾಗಿ ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಆ ಕೆಲಸದಲ್ಲಿ ತಪ್ಪಾಗ್ಲಾರ್ದಂಗೆ ನೋಡಿಕೊಂಡು ನಾವು ಹೇಳ್ತಕ್ಕಂಥ ಅಂಕಿಅಂಶ ಆಗಿರ್ಬೋದು, ಕೊಡ್ತಕ್ಕಂಥ ಆ ಪಾಲಿಸಿಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ನಮ್ಮ ಸಂಸ್ಥೆಯ ಇತಿಹಾಸ ಅಥವಾ ನಮ್ಮ ಉದ್ಯೋಗದಲ್ಲಿರ್ತಕ್ಕಂಥ ಏನು ಸರ್ವಿಸಸ್ ಏನಿರ್ತಾವು ಅದ್ರ ಬಗ್ಗೆ ನಾವು ನಮ್ಮ ಗ್ರಾಹಕರ ಜೊತೆಗೆ ಪರ್ಫೆಕ್ಟಾಗಿ, ಪರಿಪೂರ್ಣವಾಗಿ, ಸಂಪೂರ್ಣವಾಗಿ ಮಾಹಿತಿಯನ್ನು ಸಂಪೂರ್ಣ ಮಾಹಿತಿ ಕೊಡ್ತಕ್ಕಂಥ ಜವಾಬ್ದಾರಿ ನಾವು ತೆಗೆದುಕೊಳ್ಬೇಕು. ಇನ್ನು ಐದನೇ ಪಿ ಅಂದ್ರೆ ಪ್ರಾಕ್ಟೀಸ್. ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್ ಅಂತಂದ್ರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರೆ. Practice makes man perfect. ನಾವು ಪದೇ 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 ಅದೇ ಕೆಲಸವನ್ನು ಮಾಡೋದರಿಂದ ಆ ಕೆಲಸದಲ್ಲಿ ನನಗೆ ನಮಗೆ ಪರಿಪೂರ್ಣತೆ ಬಂದು, ಆ ಪರಿಪೂರ್ಣತೆ ಬರೋದರಿಂದ ನಾವು ಪರ್ಫೆಕ್ಟ್ನೆಸ್ಸು ಇರ್ತೈತಿ, ಪ್ರೊಫೆಷ್ನಲಿಸಮು ಹಾಕಿವಿ, ಗ್ರಾಹಕರ ಮನ ಗೆಲ್ಲುವಲ್ಲಿ ಯಶಸ್ವಿ ಆಗ್ತೀವಿ. ನಾವು ಯಾವುದೇ ಉದ್ಯೋಗ ಮಾಡಲಿ, ಆ ಉದ್ಯೋಗದಲ್ಲಿ ಸಕ್ಸಸ್ ಆಗಲಿಕ್ಕೆ ಆ ಹಾದಿ ಸಮೀಪದಲ್ಲಿರ್ತೀವಿ, ಗುರಿಯ ಸಮೀಪದಲ್ಲಿ ನಾವು ಹೋಗ್ತೀವಿ ಅಂತಕ್ಕಂಥದ್ದು ಭಾಳಷ್ಟು ಜನರ, ತರಬೇತುದಾರರ ಮತ್ತು ಯಶಸ್ವಿ ವ್ಯಕ್ತಿಗಳ ಜೀವನವನ್ನು ನಾವು ಸಮೀಪದಿಂದ ಕಂಡಾಗ ಕಂಡು ಬರ್ತತಿ. ಅದಕ್ಕಾಗಿ ದಯವಿಟ್ಟು ಎಲ್ಲ ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸಹೋದರಿ ಸಹೋದರಿಯರು, ಬದುಕಿನಲ್ಲಿ ನಾವು ಯಾವುದೇ ಉದ್ಯೋಗ ಇರಲಿ, ನಾವು ಮಾಡ್ತಕ್ಕಂಥ ಉದ್ಯೋಗವನ್ನು ಪ್ರೀತಿಸಬೇಕು. ಆ ಉದ್ಯೋಗದ ಬಗ್ಗೆ ಭಕ್ತಿ ಇರಲಿ, ಉತ್ಕಟ ಆಸೆ, ಇಚ್ಛೆ, ಹಂಬಲ ಇದ್ಕೊಂಡು ತಾಳ್ಮೆಯಿಂದ ಕೆಲಸವನ್ನು ಮಾಡುತ್ತಾ ವೃತ್ತಿಪರತೆಯಿಂದ ಪರ್ಫೆಕ್ಟಾಗಿ ಪರಿಪೂರ್ಣತೆಯಿಂದ ನಾವು ಆ ಕೆಲಸವನ್ನು ಮತ್ತೆ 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 ಮಾಡಿದಾಗ ಒಂದು ಪರ್ಫೆಕ್ಟ್ನೆಸ್ ಬಂದು ಗೆಲುವು ನಮ್ಮದಾಗುತ್ತದೆ ಅಂತಕ್ಕಂಥ ವಿಶ್ವಾಸ ನನ್ನದು. ಈ ನಿಟ್ಟಿನಲ್ಲಿ ಧನಾತ್ಮಕ ಭಾವನೆ ಇರಲಿ, ಅದರೊಟ್ಟಿಗೆ ವಾಸ್ತವದ ಅರಿವು ಇರಲಿ ಅಂತಕ್ಕಂಥ ಈ ಒಂದು ಎಪಿಸೋಡ್ ತಮಗಾಗಿ ಅರ್ಪಿಸಿದ್ದೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನು ತಮಗೆ ತಿಳಿಸ್ತೇನೆ. ನಮಸ್ಕಾರ.